ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಕೋಬೇಡಿ, ಪೂರ್ತಿ ವಿಡಿಯೋನ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಇವತ್ತು ನಾನು ಒಂದೇ ಹಿಟ್ಟಿನಲ್ಲಿ ಎರಡು ಸಂಜೆ ಸ್ನ್ಯಾಕ್ಸ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಆಲೂಗಡ್ಡೆ ಯಂತ್ರ ಮತ್ತು ಹೂಕೋಸು ಅಂದರೆ ಫ್ಲವರ್ಲಿಂತ್ರ. ನೋಡಿ, ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಳ್ಳಿ, ನೀರಿನಂಶ ಎಲ್ಲ ಹೋಗುವ ಹಾಗೆ. ಆನಂತರ ಈ ರೀತಿಯಾಗಿ ಉದ್ದಕ್ಕೇ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಉದ್ದುದ್ದಕ್ಕೇ ಇರಲಿ, ಎಲ್ಲ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಒರೆಸ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಲ್ಲ ಪೀಸ್ಗಳನ್ನು ಮಾಡಿಕೊಂಡು ಇಟ್ಕೊಳ್ಳಿ. ಈಗ ನೋಡಿ, ಈ ಕಡೆ ನೀರು ಕಾಯಲಿಕ್ಕೆ ಇಟ್ಟಿದ್ದೆ, ನೀರು ಬಿಸಿಯಾಗಿದೆ. ಈಗ ಅದಕ್ಕೇ ಹಾಕೋಣ ಆಲೂಗಡ್ಡೆನ. ಹಾಕಿದ್ದೀವಲ್ಲ ನೋಡಿರಿ, ಒಂದು ಕುದಿ ಬಂದಿದೆ. ಒಂದು 6ರಿಂದ 70% ಅಷ್ಟೇ ಕುದೀಲಿ, ತುಂಬ ಕುದಿಸ್ಲಿಕ್ಕೆ ಹೋಗಬೇಡಿ, ಇಷ್ಟೇ ಕುದ್ರೆ ಸಾಕಾಗುತ್ತೆ. ಇದನ್ನು ತೆಕ್ಕೊಳ್ಳೋಣ. ಈಗ ಅದೇ ನೀರಿಗೇ ಇದು ಹೂಕೋಸು ಕೂಡ ಹಾಕ್ಕೊಳ್ಳೋಣ. ನಾವು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನೀರು ಬಿಸಿ ಇರುತ್ತೆ, ಹಾಗಾಗಿ ಇದನ್ನು ಕೂಡ ಅಷ್ಟೇ ಬೇಯಿಸ್ಕೊಳ್ಳಿ. ತುಂಬ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಸಾಫ್ಟ್ ಆಗಿಬಿಡುತ್ತೆ. ಒಂದು 50% ಬೇಯಿಸ್ಕೊಳ್ಳಿ ಇದನ್ನು. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕಿ ಎಲ್ಲ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ಒಂದು ಕುದಿ ಬಂದ ತಕ್ಷಣವೇ ತೆಕ್ಕೊಂಬಿಡಿ, ಸಾಕು. ಇದು ಬೆಂದಿರುತ್ತೆ ನೋಡಿ, ಈಗ ಆಗಿದೆ, ಇದು ತೆಕ್ಕೊಳ್ತಾ ಇದ್ದೀನಿ ನೋಡಿ. ಇದರಲ್ಲಿ ಅರಿಶಿನ ಯಾಕೆ ಹಾಕ್ತೀವಿ ಅಂದರೆ, ಏನಾದರೂ ಸಣ್ಣ ಸಣ್ಣ ಹುಳ ಇರ್ತಾವಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಆಗ್ತವೆ. ಈಗ ನೋಡಿ, ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ 4 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿ. 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಟೇಬಲ್ ಸ್ಪೂನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಆನಂತರ 1 ಟೇಬಲ್ ಸ್ಪೂನ್ ಖಾರನ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ. ನೋಡಿಲ್ಲಿ ಚಿಕನ್ ಕಬಾಬ್ ಪೌಡ್ರ್ ಅಂತ ಪ್ಯಾಕೆಟ್ ತೊಗೊಂಡಿದ್ದೀನಿ, ಇದನ್ನು ಒಂದು ಪ್ಯಾಕೆಟ್ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ನೋಡಿ, ಇದು ಅಜ್ವೈನ್ ಅಥವಾ ಓಂಕಾಳು ಅಂತಾರಲ್ಲ, ಕೈಲಿಂತ್ರ ಈ ರೀತಿ ಮಾಡಿ ಹಾಕಿ ಫ್ಲೇವರ್ಗೆ. ಮತ್ತು ಕಸೂರಿ ಮೇಥಿ ಅಂತಾರಲ್ಲ, ಅದನ್ನು ಕೂಡ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಗಂಟು ಇಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಮತ್ತು ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೊಳ್ತಾ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಗಂಟು ಇಲ್ಲದೆ ರೀತಿಯಾಗಿ ಚೆನ್ನಾಗಿ ಕಲಸಿ ಒಂದೆರಡು ನಿಮಿಷ ಈ ರೀತಿ ಮಾಡಿ ತುಂಬ ಹಿಟ್ಟು ಸಾಫ್ಟ್ ಆಗುತ್ತೆ ನೋಡಿ. ಈಗ ಇದು ರೆಡಿಯಾಗಿದೆ. ಇದಕ್ಕೇ ನಾವು ಈಗ ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ವಲ್ಲ ಮೊದಲು, ಅದನ್ನೇ ತೊಗೊಳ್ಳೋಣ.
ನೋಡಿ, ಇದಕ್ಕೇ 1 ಟೇಬಲ್ ಸ್ಪೂನು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿ ಸ್ವಲ್ಪ ನೀರಿನ ಅಂಶ ಎಲ್ಲಾದರೂ ಇದ್ದರೆ ಅದು ಇದಾಗುತ್ತೆ ಮತ್ತು ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ 1 ಟೇಬಲ್ ಸ್ಪೂನು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಕಾದಿದೆ. ಅದಕ್ಕೇ ಈ ಕಾರ್ನ್ಫ್ಲೋರ್ ಹಚ್ಕೊಂಡು ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆನ, ಅದನ್ನು ನೋಡಿ ಈ ರೀತಿಯಾಗಿ ಡಿಪ್ ಮಾಡಿ ನೋಡಿ, ಹಿಟ್ಟಿನಲ್ಲಿ ಈ ರೀತಿ ಡಿಪ್ ಮಾಡಿಕೊಂಡು ಒಂದೊಂದಾಗಿ ಬಿಡಿ, ಹುಷಾರಾಗಿ ಬಿಡಿ, ಎಣ್ಣೆ ಕಾದಿರುತ್ತೆ, ಕೈಗೆ ಸಿಡಿಯೋ ಚಾನ್ಸ್ ಇರುತ್ತೆ. ನೋಡಿ, ಈಗ ಇಲ್ಲಿ ನಾನು ಸ್ವಲ್ಪನ ಬಿಟ್ಟಿದ್ದೀನಿ. ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ತುಂಬ ಕ್ರಿಸ್ಪಿ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರ್ತವೆ ಇವು. ಆಲೂಗಡ್ಡೆಲಿಂತ್ರ ಅನ್ನೋದೇ ನಿಮ್ಗೆ ಗೊತ್ತಾಗಲ್ಲ. ಮಕ್ಕಳಿಗೆ ಸ್ಕೂಲ್ನಿಂದ ಬಂದ ತಕ್ಷಣ ಸಂಜೆ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ಲ, ಈ ರೀತಿಯಾಗಿ ಎರಡು ವೆರೈಟಿಯನ್ನು ಮಾಡಿಕೊಡಿ, ತುಂಬ ಚೆನ್ನಾಗಿ ತಿಂತಾರೆ. ನೋಡಿ, ಈಗ ಅದನ್ನೇ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಅದರೊಳಗೇ ಹೂಕೋಸು ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಕಲಸಿದ ನಂತರ ಈಗ ಅದೇ ಎಣ್ಣೆ ಬಿಸಿ ಇರುತ್ತಲ್ಲ, ಅದರಲ್ಲೇ ಹಾಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ನೋಡಿ ಈ ರೀತಿಯಾಗಿ ಒಂದೊಂದೇ ಒಂದೊಂದೇನ ಎಲ್ಲನೂ ಹಾಕ್ಕೊಂಡು ನೋಡಿ, ತುಂಬ ಬೇಗನೆ ಫ್ರೈ ಆಗುತ್ತೆ. ಯಾಕಂದರೆ ನಾವು 0.5% ಅಲ್ಲೇ ಕುದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಆಲೂಗಡ್ಡೆ ಮತ್ತು ಹೂಕೋಸನ್ನು, ಹಾಗಾಗಿ ಇದೇನು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ. ನೋಡಿ, ಈ ಕಲರ್ ಬಂದ ತಕ್ಷಣವೇ ತೆಗೆದ್ಬಿಡಿ. ನೋಡಿ ಯಾವ ರೀತಿ ಕಾಣ್ತಿದೆ ನೋಡಿ, ಚಿಕನ್ ಪಕೋಡ ಟೈಪೇ ಕಾಣ್ತಾ ಇದೆ ನೋಡಿರಿ. ಅದು ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ಮಾಡಿಕೊಡಿ ಒಮ್ಮೆ ಒಮ್ಮೆ ನೀವು ತಿನ್ನಿ, ಮಕ್ಕಳಿಗಷ್ಟೇ ಅಲ್ಲ ದೊಡ್ಡವ್ರಿಗೂ ಕೊಡಿ, ಎಲ್ಲರಿಗೂ ಇಷ್ಟವಾಗುವಂಥ ಸ್ನ್ಯಾಕ್ಸ್ ಇವು ಎರಡು. ನೋಡಿ, ಈಗ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಮೊದಲು ಆಲೂಗಡ್ಡೆಯನ್ನು ಇಡ್ತಾಯಿದ್ದೀನಿ, ಆನಂತರ ಹೂಕೋಸಿನ ಪಕೋಡ ಇಡ್ತಾಯಿದ್ದೀನಿ. ನೋಡಿ, ಎರಡು ಆ ಕಡೆ ಈ ಕಡೆ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಕಾದರೆ ಒಂದು ತೋರಿಸ್ತೀನಿ ನಿಂದ್ರೆ ನಿಮಗೆ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ನೋಡಿರಿ, ಒಂದ್ಕೊಂದು ಅಂಟ್ಕೊಂಡ್ರೂ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಅಷ್ಟು ಚೆನ್ನಾಗಿ ಬರ್ತವೆ ಅಂದರೆ ತುಂಬ ಟೇಸ್ಟ್ ಕೂಡ ಆಗಿದ್ದು, ಕ್ರಿಸ್ಪಿ ಕೂಡ ಆಗಿದ್ದು, ಒಳಗೆಲ್ಲ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯ್ಕೊಂಡಿದ್ವು. ನೋಡಿರಿ, ಇದನ್ನು ಹಾಗೇನೂ ತಿನ್ಬೋದು, ಹಾಗೇನೂ ತಿಂದರೆ ತುಂಬ ಟೇಸ್ಟಿಯಾಗಿರ್ತವೆ. ನಾನು ಸ್ವಲ್ಪ ಟೊಮೆಟೊ ಕೆಚಪನ್ನು ಹಾಕಿಕೊಟ್ರೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಹಾಗಾಗಿ ಇನ್ನೊಂದು ಟೇಸ್ಟ್ ಕೂಡ ಡಬಲ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಟೊಮೆಟೊ ಕೆಚಪ್ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಬರೀ ಒಂದು ಟೇಸ್ಟ್ ಮಾಡೋಣ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಸೂಪರಾಗಿ ಬಂದಿದೆ, ಕಾಣ್ತಾ ಇದೆ ಕೂಡ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.